ನಾ ಮೊನ್ನೆ ಅದ್ ನೋಡಿ, ಮಳೆ ಹತ್ತಿ ಹತ್ತಿ ಗಾಳಿ ಬೀಳಿಸ್ತದಲ್ಲ, ಗಾಳಿ ಬೀಸ್ತಂದ್ರೆ ಅದು ಹಳ್ಳಿ ಬಿಡ್ತದೆ. ಯಾವ ದವಾಖಾನೆಗೆ ಅದ?
ಇಲ್ಲ, ಪ್ರೈವೇಟ್ ತೋರಿಸಿದ್ವಿ ರೀ.
ವರ್ಷ ಊಟೋ ಗೀಟೋ ಇವೆಲ್ಲ ಕುರ್ಚಿ ಎಲ್ಲ ಹಂಗದಾವ, ಕಾಟು. ಇದ್ರಾಗ ಆಜು ಬಾಜು ಇದ್ದದ್ದು ಆ ಗಾಡಿ ಬಿದ್ದು ಆ ಮಗ್ಗಲ ಮನಿ, ಎರಡು ಮನಿ ಇಲ್ಲೇ, ಎರಡು ಮನಿ ಆ ಮಂದ್ ಕಡೆ, ಒಟ್ಟು ನಾಲ್ಕು ಮನಿ ಬಿದ್ದಾವ ಇಲ್ಲಿ ಕಿಲ್ಲಾದಾಗ. ನಾ ತೆಗ್ದದ್ದು ನಾ ಬಂದ್ ನಿಂತೆ, ಅದನ್ನ ವಾಟ್ಸಪ್ ಹಾಕ್ತಾರೆ ನಿಮ್ಗೆ. ಸ್ವಲ್ಪ ಬಂದು ನೋಡಿ, ಅವ್ ಪಂಚನಾಮ ಗಿಂಚನ ಮಾಡ್ರಿ. ಅವ್ ಮನ್ಯಾಗಿದ್ರು ಅಂತ ಅವ್ರ ತಾಯಿಗೆ ಪೆಟ್ಟು ಹತ್ತಿ ಆಕಿಗೆ ದವಾಖಾನಿಗೆ ಹಾಕ್ಯಾರ. ಬೇಕದನ್ನ ಒಬ್ಬ ಅದಾನ, ಓನರ್ ಅದಾನ ಇಲ್ಲೇ, ಇನ್ನೊಬ್ರು ಅವ ಇಲ್ಲ, ಕೀಲಿ ಹಾಕೊಂಡು ಹೋಗ್ಯಾರ ಅವರು. ಓಕೆ,
ಮುಳುಗಡೆ ಮುಳುಗಡೆ ಆಗೈತ್ರಿ ಸರ್.
ಅದೇ
ಅದ್ರ ಸಂಬಂಧ ಗೊತ್ತಿಲ್ಲ, ಅನ್ನ ಆಗೈತಿ ಸರ್.
ಹ್ಮ್ ಅಲ್ಲಿ ಕೋಲಿ ಇತ್ತು.
ಕೂಲಿನ ಐತ್ರಿ ಅದು.
ಹಾ ಹಾ
ಹ್ಞೂ ರೀ.
ಪೂರ ಡಬಲ್ ಸಗತ್ರಿ. ನನ್ನ ಸಾಮಾನು ಸಿಕ್ಕಂದ್ರ ಮಷಿನ್ ರೀ ಒಳಗೆ.
ಕಡೆ ಆಗ್ಯಾವ ನೀವು ಕಂಪನ್ಸೇಷನ್ ಬಂದಿಲ್ಲ?
ಆಗೈತೆ ಸರ್.
ಬಂದಾವ
ಮುಂಜಾನೆ ಕೊಡಂಗಿಲ್ಲ ಅಂತ.
ಅಲ್ಲಿ ಮಲ್ಲು ಶಾಪುರ ಸರ್.
ಎಲ್ಲೈತೆ ಅವ್ರ ಮನಿ?
ಇಲ್ಲೇ ಮಗ್ಲ ಸಂದ ಸರ್.
ಮತ್ತೆ ಯಾಕ ಹಿಂಗಾತು?
ಅದು ಬರೀ ಒಂದು ಗ್ಲಾಸ್ ನೆಟ್ಟಿದ್ದಕ್ಕೆ.
ಕುಂದ್ರಿ.
ಕೊಡ್ರಿ.